Aparna ಅವರು ಇದೀಗ ನಮ್ಮನ್ನೆಲ್ಲ ಅಗಲಿ ಬೇರೆಯ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾರೆ. ಸೊ ಇವತ್ತು ಅಪರ್ಣ ಅವರ ಸುಂದರ ಮನೆ ಹೇಗಿದೆ ಎಂಬುದರ ಸಂಪೂರ್ಣ ವಿಡಿಯೋವನ್ನು ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಕನ್ನಡದ ಖ್ಯಾತ ನಟಿ ಹಾಗೂ ನಿರೂಪಕಿ ಆಗಿರುವಂತಹ ಅಪರ್ಣ ಅವರು ತುಂಬಾ ಸರಳ ಸಜ್ಜನಿಕೆಯ ವ್ಯಕ್ತಿ ಅಂತಾನೆ ಹೇಳ್ಬೋದು. ಸೊ ಸತತ ಎಂಟು ಗಂಟೆಗಳ ಕಾಲ ನಿರೂಪಣೆಯನ್ನ ಮಾಡಿ ತ ಕನ್ನಡಕ್ಕೆ ಒಂದು ಹೆಸರನ್ನ ತಂದುಕೊಟ್ಟಿದ್ದೆ ಅಪರ್ಣ ಅವರು. ಸೊ ಯಾವುದೇ ಇಂಗ್ಲಿಷ್ ಭಾಷೆಯನ್ನ ಬಳಸದೆ ಸತತ ಎಂಟು ಗಂಟೆಗಳ ಕಾಲ ಕನ್ನಡದಲ್ಲಿಯೇ ಭಾಷಣವನ್ನು ಮಾಡಿದಂತಹ, ನಿರೂಪಣೆ ಮಾಡಿದಂತಹ ಏಕೈಕ ಕನ್ನಡತಿ ಅದು ಅಪರ್ಣ ಅವರು. ಸೊ ಇದೀಗ ಎರಡು ವರ್ಷಗಳ ಹಿಂದೆ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗಿ ಒಂದು ಆ, ಚಿಕಿತ್ಸೆಯನ್ನ ಪಡ್ಕೊತಾ ಇದ್ರು. ಒಂದು ಸಹ ದಿಢೀರ್ ಆ, ಒಂದು ಕ್ಯಾನ್ಸರ್ ನಾಲ್ಕನೇ ಹಂತ, ಐದನೇ ಹಂತ, ಈ ಒಂದು ಹಂತ ಇರ್ತದೆ. ಸೊ ಆ ಒಂದು ಹಂತದಲ್ಲಿ ಕೊನೆಯ ಹಂತದಲ್ಲಿದ್ದಂತಹ ಅಪರ್ಣ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಸೊ ಎಲ್ಲರಿಗೂ ನೋವು ತಂದಿರುವಂತಹ ವಿಚಾರ ವೀಕ್ಷಕರೇ, ಕನ್ನಡದ ಆ, ಮನಸ್ಸುಗಳಿಗೆ. ಆ, ಇವತ್ತು ಖ್ಯಾತ ನಿರೂಪಕಿ ಆ, ಅನುಶ್ರೀ ಆಗಿರ್ಬೋದು, ಹಾಗೆ ಅಪರ್ಣ ಅವರ ಏನು ಸ್ನೇಹಿತೆ ಇರುವಂತಹ ಶ್ವೇತಾ ಚಂಗಪ್ಪ ಆಗಿರ್ಬೋದು, ಇನ್ನು ಹಲವಾರು ಜನ ನಿರೂಪಕರಿದ್ದಾರೆ. ಸೊ ಅವರನ್ನ ಹೋಲಿಸಿದ್ರೆ ಅಪರ್ಣ ಅವರು ಬಹಳ ತುಂಬಾ ಫೇಮಸ್ ನಿರೂಪಣೆಯಲ್ಲಿ. ಸೊ ಇವತ್ತು ಅಪರ್ಣ ಅವರು ಸುಂದರವಾದ ಮನೆಯನ್ನ ಕಟ್ಸ್ಕೊಂಡಿದ್ದಾರೆ. ಸೊ ಅವರ ಪತಿ ನಾಗರಾಜ್ ಉತ್ಸಾರೆ ಹಾಗೂ ಇವರಿಬ್ಬರು ಸುಂದರ ಕುಟುಂಬ. ಸೊ ಮಕ್ಕಳೇ ಇಲ್ಲ ಎನ್ನುವ ಕೊರಗು ತುಂಬಾ ಇದೆ. ಸೊ ಆದ್ರೆ ಇವತ್ತು ಅಪರ್ಣ ಅವರ ಮನೆ ಎಷ್ಟು ಸುಂದರವಾಗಿದೆ ಅಂದ್ರೆ ನೋಡ್ಲಿಕ್ಕೆ ಅದು ಒಂದು ಯಾವುದೋ ಒಂದು ಟೂರಿಸಂ ಪ್ಲೇಸ್ ಅನ್ಸುತ್ತೆ. ಅಷ್ಟು ಸುಂದರವಾದಂತಹ ಗಿಡಗಳನ್ನ ಅಲ್ಲಿ ಆ ಆ ಒಂದು ಕಾರಿಡಾರ್ನಲ್ಲಿ ಹಾಕಿದ್ದಾರೆ. ಅಷ್ಟೇ ಸುಂದರವಾದ ಒಂದು ಅರಮನೆನೇ ಏನೋ ಅನ್ನಿಸ್ಬಿಡುತ್ತೆ ಆ ಮನೆಗೆ ಹೋದ್ರೆ ವೀಕ್ಷಕರೇ. ಸೊ ಅಷ್ಟು ಸ್ವಚ್ಛತೆಯಿಂದ ಶುದ್ಧವಾಗಿ ಅಂತಹ ಒಂದು ಮನೆಯನ್ನ ನಿರ್ಮಿಸಿದ್ದಾರೆ. ಆದ್ರೂ ಕೂಡ ಕ್ಯಾನ್ಸರ್ ಕಾಯಿಲೆಯಿಂದ ನಮ್ಮನ್ನೆಲ್ಲ ಹಗಲಿದ್ರು ನಿಜಕ್ಕೂ ಬೇಸರ ತರಿಸ್ತೇವೆ ವೀಕ್ಷಕರೇ. ಸೊ ಅಷ್ಟು ಸುಂದರವಾದ ಮನೆಯನ್ನ ಕಟ್ಟಿಸಿ ಇದೀಗ ಅವರ ಪತಿ ನಾಗರಾಜ್ ಉತ್ಸಾರೆ ಅವರು ಒಂಟಿಯಾಗಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವಿಡ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.